Hi all, welcome back to my channel. ಇವತ್ತು ನಾನು ಸಿಂಪಲಾದ ಹೇರ್ ಸ್ಟೈಲ್ ತೋರಿಸ್ತೀನಿ, ಟೂ ಬ್ರೈಡ್ ಹೇರ್ ಸ್ಟೈಲ್ ತೋರಿಸ್ತೀನಿ. ಸೊ ಇನ್ನೂ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಾಗಿ ಈ ಥರ ಹೇರನ್ನು ಪಾರ್ಟಿಷನ್ ಮಾಡ್ಕೋಬೇಕು. ಅಂದರೆ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಈ ಥರ ಪಾರ್ಟಿಷನ್ ಅನ್ನೋದು ಮಾಡ್ಕೋಬೇಕು. ಸೊ ನೆಕ್ಸ್ಟು ಈ ಥರ ಸಿಂಪಲಾಗಿ ಒಂದು ಫ್ರಂಟ್ ಹೇರ್ ತೊಗೊಂಡು ಒಂದು ಸ್ವಲ್ಪ, ಸೊ ಈ ಥರ ನಾವು 1-2-3 ಟೈಮ್ಸ್ ರೋಲ್ ಮಾಡಿಬಿಟ್ಟು ಆ್ಯಂಡ್ ಕ್ಲಿಪ್ಸಿಂದ ಸೇಫ್ ಮಾಡಬೇಕು. ಸೊ ಈ ಥರ ಡಿಸೈನ್ ಕ್ಲಿಪ್ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಹೇರ್ ಸ್ಟೈಲು. ಇದು ಸಿಂಪಲಾಗಿ ನಾನು ವೇರ್ ಮಾಡ್ತಿರೋ ಹೇರ್ ಸ್ಟೈಲ್. ಆ್ಯಂಡ್ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತಲೇ ತಿಳ್ಕೊತೀನಿ. ಫಸ್ಟ್ ಈ ಥರ 3 ಪಾರ್ಟಿಷನ್ ತೊಗೊಂಡು ಫಸ್ಟ್ ಬ್ರೇಡ್ ಮಾಡಿಕೊಂಡು ಆಮೇಲೆ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಹೇರನ್ನು ಎಂಡ್ವರೆಗೂ ಈ ಥರ ಬ್ರೇಡ್ ಮಾಡ್ಕೊತಾ ಹೋಗಬೇಕು. ಆ್ಯಂಡ್ ನೆಕ್ಸ್ಟ್ ಈ ಥರ ಎಡ್ಜಸ್ ಇಟ್ಕೊಂಡು ಪುಲ್ ಮಾಡ್ಕೊತ ಹೋಗಬೇಕು. ಈ ಥರ ನಾನು ಸಿಂಗಲ್ ಹೇರ್ ಸ್ಟೈಲ್ ಮಾಡಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ನೀವು ಚೆಕ್ ಮಾಡ್ಬೋದು. ಸೊ ಇದು ಬಂದುಬಿಟ್ಟು ಎರಡು ಕಡೆ ಹೇರ್ ಸ್ಟೈಲು. ಸೊ ಈ ಥರ ನಾವು ಎಷ್ಟು ಸಾಧ್ಯನೋ ಅಷ್ಟು ಲೂಸಾಗಿ ಪುಲ್ ಮಾಡಿಕೊಂಡಾಗ ನಮಗೆ ಹೇರ್ ಸ್ವಲ್ಪ ತಿಕ್ಕಾಗಿ ಕಾಣುತ್ತೆ ಆ್ಯಂಡ್ ಬ್ರೇಡು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಜಡೆ ಕೂಡ. ಸೊ ಈ ಕಡೆ ಕೂಡ ಸೇಮ್ ವೇ ಅಲ್ಲಿ ನಾನು ಹೇರ್ ಸ್ಟೈಲ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೀವೇ ನೋಡ್ತಿರ್ಬೋದು ಫೈನಲಾಗಿ ಎಷ್ಟು ಚೆನ್ನಾಗಿ ಬಂತು ಅಂತ. ಸೊ ನಿಮಗೂ ಇಷ್ಟ ಆಯಿತು ಅಲ್ವಾ ಈ ವಿಡಿಯೋ? ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. ಬಾಯ್.